ವೀಕ್ಷಕರೇ, welcome to Sampoorna Varte. ಏನೋ ಒಂದು ದಾಳಿಯನ್ನ ನಮ್ಮ ಭಾರತದ ಮೇಲೆ ದಾಳಿಯನ್ನ ಮಾಡಿದ್ರು. ತದನಂತರ ನಮ್ಮ ಸೈನಿಕರು ಸತತವಾಗಿ ದಾಳಿಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೆ ಪಾಕಿಸ್ತಾನದ ಆ ಒಬ್ಬ ಪ್ರಧಾನ ಮಂತ್ರಿ ಇವತ್ತು ಟ್ರಂಪ್ ಅವರ ಹತ್ರ ಕೂಡ ರಿಕ್ವೆಸ್ಟ್ ಮಾಡ್ತಾ ಇರೋದೇನಂದ್ರೆ, ಸರ್ ದಯವಿಟ್ಟು ಭಾರತದವರಿಗೆ ಶಾಂತತೆಯಿಂದ ಇರ್ಲಿಕ್ಕೆ ಹೇಳಿ ಅಂತ ರಿಕ್ವೆಸ್ಟ್ ಕೂಡ ಮಾಡ್ತಾ ಇದ್ದಾನೆ. ಅದ್ರ ಜೊತೆಗೆ ಇವತ್ತು ಪಾಕಿಸ್ತಾನದ ಪ್ರತಿ ವ್ಯಕ್ತಿನ ಅನ್ಕೊಂಡಿರ್ಬೇಕು, ಯಾಕೆ ನಾವು ಕೆಣಕಬೇಕಾಗಿತ್ತು ಅಂತೇಳಿ. ಆ ಕೆಣಕಿದ್ರಿಂದ ಈ ರೀತಿ ಆಗ್ತಾ ಇತ್ತಲ್ಲಪ್ಪ, ಯಾಕೆ ಇದು ಬೇಕಿತ್ತು ನಮಗಂತೇಳಿ ಎಲ್ಲ ಪ್ರತಿಯೊಬ್ಬ ನಾಗರಿಕನು ಕೂಡ ಇವತ್ತು ಆ ಒಬ್ಬ ಪ್ರಧಾನಮಂತ್ರಿಯನ್ನ ಎಲ್ಲರೂ ಹೀಯಾಳಿಸಿ ಬೈತಾ ಇದ್ದಾರೆ. ಇನ್ನು ಪಾಕಿಸ್ತಾನದಲ್ಲಿ ಮತ್ತೆ ಸ್ಫೋಟ, ಕ್ಷಣ ಕ್ಷಣಕ್ಕೂ ಟೆನ್ಷನ್ ಶುರುವಾಗಿದೆ ಪಾಕಿಸ್ತಾನದಲ್ಲಿ. ಲಾಹೋರ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ, ಇಡೀ ಜನ ಜನನೇ ಸುತ್ತಾಡ್ತಾ ಸುತ್ತಾಡ್ತಾ ತಿರುಗಾಡ್ತಾ ಇದ್ದಾರೆ. ಮಿಲಿಟರಿ ವಿಮಾನದ ನಿಲ್ದಾಣದಲ್ಲಿ ಬಳಿ ಮೂರು ಸ್ಫೋಟ. ಸ್ಫೋಟವಾಗ್ತಿದ್ದಂತೆ ಆತಂಕದಲ್ಲಿ ಓಡಿದ ಜನರು, ಎಲ್ಲರ ಹತ್ರ ಒಂದು ಆತಂಕ ಸೃಷ್ಟಿಯಾಗಿ ಬಿಟ್ಟಿದೆ ನೋಡಿ. ಈ ಒಂದು ಸ್ಫೋಟದ ನಂತರ ಮೊಳಗಿದ ಸೈರನ್ಗಳು, ಅಲ್ಲಿ ಸ್ಫೋಟ ಆದ ನಂತರ ಇಮ್ಮಿಡಿಯೇಟ್ಲಿ ಸೈರನ್ಗಳು ಶುರು ಆಗ್ತವೆ. ಪಾಪಿ ಪಾಕಿಸ್ತಾನಕ್ಕೆ ಮತ್ತೊಂದು ಬಿಗ್ ಶಾಕ್, ಪಾಪಿ ಪಾಕಿಸ್ತಾನಕ್ಕೆ ಮತ್ತೊಂದು ಬಿಗ್ ಶಾಕ್ ಕೊಟ್ಟಂತಹ ಅಲ್ಲಿ ಬಲೂಚ್ ಬಲೂಚಿಸ್ತಾನ್ ದಾಳಿಗೆ ಹನ್ನೆರಡು ಪಾಕ್ ಸೈನಿಕರು ಕೂಡ ಛಿದ್ರ ಛಿದ್ರವಾಗಿ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಕೇವಲ ಭಾರತ ಅಷ್ಟೇ ಅಲ್ಲದೆ ಬಲೂಚಿಸ್ತಾನ ಪಡೆ ಕೂಡ ಇಲ್ಲಿ ಬರ್ತಾ ಇದೆ. ಬಿ ಎಲ್ ಎ ಪಡೆ Pakistan ಸೇನಾ ವಾಹನದ ಮೇಲೆ ದಾಳಿಯನ್ನು ಕೂಡ ಮಾಡಿದೆ. ಹೀಗಾಗಿ ಅಲ್ಲಿ ಬಲೂಚಿಸ್ತಾನದ ಕಚ್ಚಿ ಜಿಲ್ಲೆಯ ಮಾಚ್ ಪ್ರದೇಶದಲ್ಲಿ ಐಇಡಿ ದಾಳಿಯನ್ನ ಮಾಡ್ತಾ ಇದೆ. ಐಡಿ ಐಇಡಿ ದಾಳಿಯನ್ನ ಮಾಡೋದ್ರಿಂದ ಅಲ್ಲಿ ಕೂಡ ಹಲವು ಪಾಕಿಸ್ತಾನದ ಬಲೂಚ್ ಲಿಬರೇಷನ್ ಆರ್ಮಿಯ ವಿಶೇಷ ಕಾರ್ಯಾಚರಣೆ ನಡೀತಾ ಇದೆ. ಅವರು ಕೂಡ ಒಂದು ರೋಷವನ್ನು ಹೊರಗೆ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಪಾಕಿಸ್ತಾನದ ಅಲ್ಲೂ ಕೂಡ ಉಗ್ರರು ಅವರ ಮೇಲೆ ಕೂಡ ದಾಳಿಯನ್ನ ಮಾಡ್ತಾ ಇದ್ರು. ಹೀಗಾಗಿ ಅವರು ಕೂಡ ಇದೇ ಸಮಯದ ಮೂವ್ ಸಿಕ್ಕಿದಂತೆ ಅವರು ಕೂಡ ದಾಳಿಯನ್ನ ಮಾಡ್ತಾ ಇದ್ದಾರೆ. ಭಾರತ ದೇಶದ ಈ ಆರ್ಮಿಯು ಕೂಡ ಒಂದು ನಮ್ಮ ಆರ್ಮಿದವರು ಕೂಡ ದಾಳಿಯನ್ನ ಮಾಡ್ತಾ ಇದ್ದಾರೆ. ಇಬ್ಬರ ಕೈಯಲ್ಲಿ ಸಿಕ್ಕು Pakistan ನುಚ್ಚು ನೂರಾಗುವ ಪರಿಸ್ಥಿತಿ ಉಂಟಾಗಿದೆ.